ವಕ್ಫ್ ಮಂಡಳಿಯ ಭೂ ಕಬಳಿಕೆಯನ್ನು ಖಂಡಿಸಿ ಇಂದು ಬಿಜೆಪಿ ಜಿಲ್ಲಾ ಘಟಕದಿಂದ ಪ್ರತಿಭಟನೆಯನ್ನು ಮಾಡಲಾಯಿತು. ಹಾವೇರಿಯ ಸಿದ್ದಪ್ಪ ಸರ್ಕಲ್ನಲ್ಲಿ ನಡೆಯುತ್ತಿರುವ ಈ ಪ್ರತಿಭಟನೆಯಾಗಿದ್ದು, ಕಾಂಗ್ರೆಸ್ ಸರ್ಕಾರ ವಕ್ಫ್ ಹೆಸರಿನಲ್ಲಿ ರೈತರಿಗೆ ಅನ್ಯಾಯವನ್ನು ಮಾಡ್ತಿದೆ, ನೇರವಾಗಿ ಇದಕ್ಕೆ Zameer Ahmed ಕಾರಣ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನು ಮಾಡಿದರು. ಕಾಂಗ್ರೆಸ್ ಸರ್ಕಾರ ರೈತರ ಜಮೀನು, ಮಠದ ಆಸ್ತಿ ಮೇಲೆ ಕಣ್ಣಿಟ್ಟಿದೆ. ಸಚಿವ Zameer Ahmed ಹಿಂದೂಗಳನ್ನು ವಿರೋಧ ಮಾಡ್ತಿದ್ದಾರೆ. ಹಿಂದೂ ಭೂಮಿ ಕಬಳಿಸುತ್ತಿರುವ ಜಮೀರ್ನನ್ನು ಗಡಿಪಾರು ಮಾಡಬೇಕು ಎಂದು ಆಕ್ರೋಶವನ್ನು ಈ ಸಂದರ್ಭದಲ್ಲಿ ಹೊರಹಾಕಿದರು. ಇನ್ನು ಸಚಿವ Zameer Ahmed ತಕ್ಷಣ ತಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಬೇಕು ಎಂದು ಒತ್ತಾಯವನ್ನು ಕೂಡ ಇದೇ ಸಂದರ್ಭದಲ್ಲಿ ಮಾಡಲಾಯಿತು. ಕಾಂಗ್ರೆಸ್ ಸರ್ಕಾರ ಅಣಕು ಮಾತಿನಿಂದ ಜನರಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಿದೆ. ರೈತರ ಜಮೀನು ಸೇರಿದಂತೆ ಮುಜರಾಯಿ ದೇವಸ್ಥಾನದ ಜಾಗವನ್ನು ಕೂಡ ಕಬಳಿಸಲು ಮುಂದಾಗಿದೆ. cm siddaramaiah ಅವರಿಗೆ ಏನಾದರೂ ಜನರ ಮೇಲೆ ಪ್ರೀತಿ ಇದ್ದರೆ ತಕ್ಷಣವೇ ರಾಜೀನಾಮೆಯನ್ನು ಕೊಡಬೇಕು ಎಂದು ಕೂಡ ಒತ್ತಾಯಿಸಿದರು. ಇನ್ನು ಬಿಜೆಪಿ ಮುಖಂಡರು ಪ್ರತಿಭಟನೆಯ ಮೂಲಕ ಕಿಡಿಕಾರಿದ್ದು, ಈ ಮೂಲಕ ಪ್ರತಿಭಟನೆಯಲ್ಲಿ ಮಾಜಿ ಸಚಿವ BC patil, ಮಾಜಿ ಶಾಸಕರು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು.
ದಯವಿಟ್ಟು ಕೂತ್ಕೊಳ್ಳೋ ಕಿರಣ, ಕುಂದರ್ಸಲು ಹೊಟ್ರು, ಕುಂದರ್ಸಲು ಹೊಟ್ರು. ಕಾಂಗ್ರೆಸ್ಸಿಗೆ, ದುಷ್ಟ ಕಾಂಗ್ರೆಸ್ಸಿಗರಿಗೆ, ತುಷ್ಟೀಕರಣವನ್ನು ಮಾಡುವ ಭ್ರಷ್ಟ ಕಾಂಗ್ರೆಸ್ಸಿಗೆ, ಮುಸ್ಲಿಮರನ್ನ ಓಲೈಸುವ ಕಾಂಗ್ರೆಸ್ಸಿಗರಿಗೆ ಭಾರತ್ ಮಾತಾ ಕಿ. ನಾನ ನನ್ ಮುಂದೆ ಬಂದು ಕೂರ್ತಿಲ್ವೇ, ಮುಂದೆ ಬಾರ್ಬೆ ಒಟ್ಟಲ್ಲಿ. ಹಾ, ಕುಂದ್ರಬೇಕು. ಭಾರತ್ ಮಾತಾ ಕಿ ಜೈ. ಜವಾನ್ ಜೈ ಜವಾನ್. ತುಷ್ಟೀಕರಣ ಮಾಡುವ ಕಾಂಗ್ರೆಸ್ಸಿಗರಿಗೆ, ಮುಸ್ಲಿಮರನ್ನು ಓಲೈಸುವ ಕಾಂಗ್ರೆಸ್ಸಿಗರಿಗೆ ಭಾರತ್ ಮಾತಾ ಕಿ. ಅಲ್ಪ ತೊಲಗಲಿ, ತೊಲಗಲಿ, ತೊಲಗಲಿ. ಮುಸ್ಲಿಮರನ್ನು ಓಲೈಸುತ್ತಿರುವ ದುಷ್ಟ ಕಾಂಗ್ರೆಸ್ಸಿಗೆ, ರೈತರ ಭೂಮಿಯನ್ನು ಕಬಳಿಸುತ್ತಿರುವ ವಕ್ಫ್ ಬೋರ್ಡಿಗೆ, ರೈತರ ಭೂಮಿಯನ್ನ ಕಬಳಿಸುತ್ತಿರುವ ಕಾಂಗ್ರೆಸ್ಸಿಗರಿಗೆ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಭೂಮಿ.
ಕಾಂಗ್ರೆಸ್ ಹಟಾವೋ, ಕಿಸಾನ್ ಬಚಾವೋ. ಭಾರತ್ ಮಾತಾ ಕಿ ಜೈ. ಜವಾನ್ ಜೈ ಜವಾನ್. ಕಾಂಗ್ರೆಸ್ ಹಟಾವೋ, ಕಿಸಾನ್ ಬಚಾವೋ. ಕಾಂಗ್ರೆಸ್ ಹಟಾವೋ.
ಕುಟುಂಬಗಳ ಹೆಸರಿನಲ್ಲಿರ್ತಕ್ಕಂಥ ಆಸ್ತಿಗಳಲ್ಲಿ ಕೂಡ ವಕ್ಫ್ ಅಂತ ಹೆಸರನ್ನು ಕುಂದಿರಿಸಿ ಇಡೀ ಶಾಲೆ, ಮಠ ಮಾನ್ಯಗಳು, ದೇವಸ್ಥಾನಗಳು ಸಾವಿರಾರು ಈಗಾಗಲೇ ರೈತರ ಜಮೀನಿನಲ್ಲಿ, ಮಠಗಳ ಹೆಸರಿನಲ್ಲಿರ್ತಕ್ಕಂಥ ಭೂಮಿಯಲ್ಲಿ ಮತ್ತು ಅನೇಕ ಮುಸ್ಲಿಂ ಕುಟುಂಬಗಳು ವಾಸಿಸ್ತಕ್ಕಂಥ ಮನೆ, ಮಠ, ಅವರು ಜಮೀನು ಮಾಡ್ತಕ್ಕಂಥ ಜಮೀನುಗಳಲ್ಲಿ ಕೂಡ ಅದೇ ಜಮೀನಿನ ಮುಖಾಂತರ ಅವರ ಬದುಕನ್ನು
ರಾಜ್ಯದಲ್ಲಿ ಮುಸ್ಲಿಂ ಮತವನ್ನು ಪಡೆಯುವಂತ ಇವತ್ತು ಏನು ಸಿದ್ದರಾಮಯ್ಯನ ಹುನ್ನಾರ ಇದೆ, ಇನ್ನು ಮುಂದಿನ ದಿನಗಳಲ್ಲಿ ನಡೆಯೋದಿಲ್ಲ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಇವತ್ತು ಏನು 30% ಇದ್ದಂತ ವಕ್ಫ್ ಆಸ್ತಿ ರೆಕಾರ್ಡ್ ಕೊಡೋದ್ರ ಮುಖಾಂತರ ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿದಿರಿ. ನಿಮ್ಮ ಸರ್ಕಾರವನ್ನ ಕಿತ್ತೊಗೆಯುವಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮ ನಿಮ್ಮೆಲ್ಲರ ಹಿರಿಯರು, ರಾಜ್ಯ ಪ್ರಕೋಷ್ಠದ ಸಹ ಸಂಚಾಲಕರು ಅಂತ ಭೋಜರಾಜ್ ಖರೀದಿಯವರು ತಮ್ಮನ್ನು ಉದ್ದೇಶಿಸಿ.